ಹೊಸಹೊಳಲು ಗ್ರಾಮದ ವಿಜಯನಗರ ಬಡಾವಣೆಯಲ್ಲಿ ಶ್ರೀ ಸುರೇಶ್ ಗುರೂಜಿಗಳ ನೇತೃತ್ವದಲ್ಲಿ ಉಕ್ಕಡಗಾತ್ರಿ ಶ್ರೀ ಕರಿಬಸವೇಶ್ವರ ಗದ್ದುಗೆಯ ದೇವಾಲಯವನ್ನು ನುಗ್ಗೇಹಳ್ಳಿ ರಂಭಾಪುರಿ ಶಾಖಾ ಮಠದ ಶ್ರೀ ಸುರೇಶ್ ಸ್ವಾಮೀಜಿ, ತೆಂಡೇಕೆರೆ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿ, ಗವಿಮಠದ ಚನ್ನವೀರ ಸ್ವಾಮೀಜಿಗಳ ಸಮ್ಮುಖದಲ್ಲಿ ಇಂದು ಬೆಳಗ್ಗೆ ಲೋಕಾರ್ಪಣೆ ಮಾಡಲಾಯಿತು.
ರಕ್ಷಕ ತುಂಗಭದ್ರ ಒಡೆಯ ಮೆಂಡಕ್ಕಿ ಪ್ರಿಯ ವಿಭೂತಿ ಪುರುಷ ಬಿಲ್ಪತ್ರ ಪ್ರಿಯ ಜಗದ್ಗುರು ಜಗಜ್ಯೋತಿ ಪರಮ ಜ್ಯೋತಿ ಶ್ರೀ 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 ಒಕ್ಕಡಗಾತ್ರ ಕರಿಬಸವೇಶ್ವರ ಮಹಾರಾಜ್ ಕಿ ಜೈ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ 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 ಒಕ್ಕಡಗಾತ್ರ ಕರಿಬಸವೇಶ್ವರ ಮಹಾರಾಜ್ ಕಿ ಜೈ.
ನೋಡಿ ಕೊಡೋರ ಹರಿಸಣ ರೈಸ್ ಬೇಕಾ?
ಮಹಾಶಿವರಾತ್ರಿ ಪ್ರಯುಕ್ತ ಭಾನುವಾರ ಶ್ರೀ ಗುರು ಕರಿಬಸವೇಶ್ವರ ಅಜ್ಜಯ್ಯ ಸ್ವಾಮಿ ಪುಣ್ಯಕ್ಷೇತ್ರ, ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕು ಹೊಸಹೊಳಲು ಗ್ರಾಮದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಅಜ್ಜಯ್ಯನ ಸದ್ಭಕ್ತರು, ಗ್ರಾಮಸ್ಥರು, ಯಜಮಾನರು, ಮುಖಂಡರು, ಅಕ್ಕಪಕ್ಕ ಗ್ರಾಮಸ್ಥರ ಸಹಕಾರದೊಂದಿಗೆ ಸ್ವಾಮಿಗೆ ವಿಶೇಷ ಅಭಿಷೇಕ, ರುದ್ರಾಭಿಷೇಕ ಮತ್ತು ಹೋಮ ಹವನಗಳು ಹಾಗೂ ಅನ್ನ ಸರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ಬಂದು ಎಲ್ಲ ಸದ್ಭಕ್ತರು, ಅಜ್ಜಯ್ಯನ ಭಕ್ತರು ಪೂಜೆ ಮಾಡಿಸ್ಕೊಂಡು ಗುರು ಆಶೀರ್ವಾದ ಸಂಪೂರ್ಣ ಪ್ರಾಪ್ತಿರಸ್ತು ಪಡ್ಕೊಂಡು ಹೋಗ್ಬೇಕು, ಗುರು ಆಶೀರ್ವಾದ ತಗೊಂಡು ಹೋಗ್ಬೇಕು ಅಂತ ಕೇಳ್ಕೊತೀವಿ. ಗುರುಗಳು ಎಲ್ಲ ಭಕ್ತರಿಗೆ, ಗ್ರಾಮಸ್ಥರಿಗೆ, ಅಕ್ಕಪಕ್ಕ ಗ್ರಾಮಸ್ಥರಿಗೆಲ್ಲ ಗುರುಗಳ ಆಶೀರ್ವಾದದಿಂದ ಒಳ್ಳೇದಾಗಲಿ ಅಂತ ಈ ಮುಖಾಂತರ ಕೇಳ್ಕೊತೀವಿ.